Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ not seven ಇಂದಿನ ಸಂಚಿಕೆಯಲ್ಲಿ ಸಂಸ್ಕೃತಿ ಐದು ನಿಮಿಷ ಮಾತಾಡಿದವಳು ಮುಂದೆ ಮಾತಾಡೋಕ್ಕಾಗದೆ ಫೋನ್ ಬರದಿದ್ರು ತನ್ನ ಫೋನ್ ತಗೊಂಡು ಎಕ್ಸ್ಕ್ಯೂಸ್ ಮೀ ಎಂದು ಹೊರ ನಡೆದವಳು ಮತ್ತೆ ಅಲ್ಲಿಗೆ ಬರಲೇ ಇಲ್ಲ. ಈ ಬಾರಿ ಮಿಸ್ಟರ್ ಗುಣವಂತ್ ಬಂದು ಹೇಳು ಮಿಸ್ಟರ್ ಅಗಸ್ತ್ಯ ಎಂದು ತಾನು ಮಾತು ಮುಂದುವರಿಸ್ತಿದ್ದನ್ನು ನೋಡಿ ಅಗಸ್ತ್ಯ ತುಸು ಗಂಭೀರವಾಗಿ ಸಾರಿ ಮಿಸ್ಟರ್, ನನಗೆ ಅರ್ಜೆಂಟ್ ಒಂದು ಕಾಲ್ ಇದೆ ಎಂದು ಹೊರ ಬಂದವನ ಕಣ್ಣು ಹುಡುಕಿದ್ದೆ ಸಂಸ್ಕೃತಿ ಅನ್ನೋ ಹುಡುಗಿನ ಮುಂದೆ. ಅಗಸ್ತ್ಯ ಹುಡುಕುತ್ತಿದ್ದಂತೆ ಅವನ ಮುಂದೆ ಒಂದು ಕಾರ್ ಮೂವ್ ಆಗಿತ್ತು. ಅಗಸ್ತ್ಯ ತಕ್ಷಣ ತನ್ನ ಕಾರ್ ಹತ್ತಿ ಆ ಕಾರ್ ಹಿಂದೆ ಹೋದವನು ಅವಳ ಮನೆಯಿಂದ ತುಸು ದೂರ ಕಾರ್ನ ನಿಲ್ಲಿಸಿ ಅಲ್ಲಿಂದ ಆ ಮನೆಯಲ್ಲಿ ಎಲ್ಲೆಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಎಂದು ಚೆಕ್ ಮಾಡಿ ಹಿಂದಿನ ಗೇಟ್ ಹಾರಿ ಟೆರೆಸ್ ಮೇಲೆ ಹೋದವನು ಸೀದಾ ಕಿಟಕಿಯಿಂದ ಒಳಗೆ ಬಂದಿದ್ದ. ಸಂಸ್ಕೃತಿ ಬಂದವಳೇ ಇದುವರೆಗೂ ಹುಡುಗಿ ಇಂಗ್ಲೀಷ್ನಲ್ಲೇ ಮಾತಾಡುತ್ತಿದ್ದ ಹುಡುಗಿ ಮನೆಗೆ ಬಂದವಳೇ ಕನ್ನಡದಲ್ಲಿ ಮನೆ ಕೆಲಸದವ್ರನ್ನ ಕರೆದು ಫಿಲ್ಟರ್ ಕಾಫಿ ಕೊಡಿ ಅಂದವಳು ಚೇರ್ಗೆ ಹೊರಗಿ ಕಣ್ಮುಚ್ಚಿದ್ಲು. ಅವಳ ಸ್ಪಷ್ಟ ಕನ್ನಡ ಅಗಸ್ತ್ಯನಿಗೆ ಇನ್ನಷ್ಟು ಅವಳೇ ಇಂದು ಎನ್ನುವ ಹಿಂಟ್ ಕೊಡ್ತಿತ್ತು. ಕಾಫಿ ಕುಡಿದ ಹುಡುಗಿ ತನ್ನ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಂದಿದ್ದು ಸೀರಿಯಲಿ. ಅದುವರೆಗೂ ಸಂಸ್ಕೃತಿ ಜೀನ್ಸ್ ಕೋಟ್ನಲ್ಲೇ ಫಾರ್ಮಲ್ ಡ್ರೆಸ್ನಲ್ಲೇ ನೋಡಿದ್ದ ಬಂದಾಗಿಂದನು. ಈಗ ಸಂಸ್ಕೃತಿ ಬಂದಿದ್ದು ಸೀರೆಯಲ್ಲಿ. ಈಗ ಅಗಸ್ತ್ಯನ ಕಣ್ಣಿಗೆ ಬಿದ್ದಿದ್ದು ಅವಳ ತಾಳಿಸರ. ಇದುವರೆಗೂ ತುಂಬ ಸಲ ಈ ಹುಡುಗಿನ ನೋಡಿದ್ರು ಅವಳ ಕೊರಳಲ್ಲಿ ತಾಳಿ ಇದೆ ಅನ್ನೋದನ್ನು ನೋಡೋದ್ರಲ್ಲಿ ಪಾಪ ಹುಡುಗ ಸೋತಿದ್ದ. ಬಟ್ ಈಗ ಅವಳ ಕೊರಳಲ್ಲಿ ಅವನು ಕಟ್ಟಿದ ತಾಳಿ ಇರದಿದ್ರು ಬೇರೆ ತಾಳಿ ಅಂತೂ ಇದ್ದೇ ಇತ್ತು. ನೀಳ ಕೂದಲನ್ನು ಕಟ್ಟಿದ ಹುಡುಗಿ ಹಣೆಯಲ್ಲಿ ಸಿಂಧೂರ ಇದೆ. ಅಗಸ್ತ್ಯ ಮೇಲೆ ಮರೆಯಲ್ಲೇ ನಿಂತು, ನೀನು ಯಾವ ದೇಶಕ್ಕೋದ್ರೂ ನಮ್ಮಮ್ಮ ಹೇಳಿದಂತೆ ನೀನು ಭಾರತೀಯ ನಾರಿನ ಕಣೆ ಎಂದು ನಕ್ಕು, ಅದೆಷ್ಟು ನಾಟಕ ಮಾಡ್ತೀಯಾ ಮಾಡು, ಈ ಅಗಸ್ತ್ಯನ ಮುಂದೆನೇ ನಾಟಕ ಮಾಡ್ತೀಯಾ ನೋಡೋಣ ಎಂದವನು ಅಲ್ಲೇ ನಿಂತಿದ್ದ. ಇಂದು ತಾನೇ ಕಿಚನ್ನಲ್ಲಿ ಅಡುಗೆ ಮಾಡಿ ಏಪ್ರನ್ ಬಿಚ್ಚಿ ತನ್ನ ಫೋನ್ ಹಿಡಿದು ಮಾತಾಡುತ್ತಾ ಹೋಗಿದ್ದು ನೋಡಿದ ಅಗಸ್ತ್ಯ ಮೆಲ್ಲಗೆ ಸೀದಾ ಪವರ್ ಕಂಟ್ರೋಲ್ ಹತ್ರ ಹೋಗಿ ಪವರ್ ಕಟ್ ಮಾಡಿದವನು ಸೀದಾ ಹೋಗಿದ್ದೆ ಸಂಸ್ಕೃತಿ ರೂಮ್ಗೆ. ಅವಳು ರೂಮ್ನಲ್ಲೇ ಮಾತಾಡುತ್ತಾ, ಅಯ್ಯೋ ಈಗಲೇ ಕರೆಂಟ್ ಹೋಗಬೇಕಿತ್ತಾ ಎಂದು ಗೊಣಗುತ್ತಾ, ಎಷ್ಟು ಸಲ ಹೇಳಿದ್ದೀನಿ ಈ ಕೆಲಸದವ್ರಿಗೆ ನನಗೆ ಕತ್ಲೆ ಅಂದರೆ ಹಾಗಲ್ಲ ಎಂದು, ಆದರೂ ಈ ಕೆಲಸದವರು ಕೇರ್ಲೆಸ್ ಮಾಡ್ತಾರೆ ಎಂದು ಕ್ಯಾಂಡಲ್ ಹುಡುಕುವ ಕೈ ಸೋಕಿದ್ದು ಇನ್ನೊಂದು ಕೈ. ಸಂಸ್ಕೃತಿ ಯಾರು ಯಾರಿದ್ದೀರಾ ಇಲ್ಲಿ ಎಂದು ಕೂಗುತ್ತಾ ತನ್ನ ಫೋನ್ ತೆಗೆಯೋಕೆ ನೋಡುವ ಹುಡುಗಿ ಕೈಗೆ ಫೋನು ಸಿಗಲಿಲ್ಲ. ಸಂಸ್ಕೃತಿ ತುಸು ಗಾಬರಿಯಲ್ಲಿ ಇಲ್ಲ ಇಟ್ಟಿದ್ನಲ್ಲ, ಎಲ್ಲೋಯ್ತು ಎಂದವಳ ಕೈ ಹಿಡಿದ ಅಗಸ್ತ್ಯ. ಸಂಸ್ಕೃತಿ, ಹೇ ಗುಣ, ತಮಾಷೆ ಮಾಡಬೇಡ ಬಿಡು ಎಂದು ತನ್ನ ಕೈನ ಬಿಡಿಸ್ಕೊಳ್ಳೋ ಸಾಹಸ ಮಾಡ್ತಿದ್ರೆ ಅಗಸ್ತ್ಯನ ದವಡೆ ಬಿಗಿದು ಗುಣ ಅಂತೆ ಗುಣ ಎಂದವನು ಅವಳ ಕೈ ಹಿಡಿತಾನ ಬಿಗಿ ಮಾಡಿದ್ದ. ಸಂಸ್ಕೃತಿ ಗುಣ ಎಂದು ಬಿಡಿಸ್ಕೊಳ್ಳೋಕೆ ಇನ್ನೊಂದು ಕೈ ಎತ್ತಿದ ಹುಡುಗಿ ಹೊರಗಿದ್ದು ಅಗಸ್ತ್ಯನ ಎದೆಗೆ. ಅವಳ ಉಸಿರೇ ಹೇಳ್ತಿತ್ತು ಅವಳೆಷ್ಟು ಹೆದರಿದ್ದಾಳೆ ಎಂದು. ಅಗಸ್ತ್ಯ, ಇವಳು ಕತ್ತಲೆ ಅಂದರೆ ಅಷ್ಟು ಭಯ ಪಡ್ತಾಳ, ನಮ್ಮ ಮನೆಯಲ್ಲಿ ಈಗಿರ್ಲಿಲ್ವಲ್ಲ ಎಂದು ಯೋಚಿಸ್ತಿದ್ದ. ಅಷ್ಟೊತ್ತಿಗೆ ಕೆಲಸದವ್ರನ್ನ ಇಂದು ನಡುಗುವ ಧ್ವನಿಯಲ್ಲಿ ಕರೆದಿದ್ದು ನೋಡಿ ಅಗಸ್ತ್ಯ ಅವಳನ್ನ ಬಿಟ್ಟು ಅಲ್ಲೇ ಮರೆಯಾದ. ಅಷ್ಟೊತ್ತಿಗೆ ಕ್ಯಾಂಡಲ್ ತಂದ ಕೆಲಸದವಳಿಗೆ ಏನಾಗಿದೆ ಕರೆಂಟ್ಗೆ ಎಂದಳು. ಅಷ್ಟೊತ್ತಿಗೆ ಒಬ್ಬ ಬಂದು, ಮೇಡಮ್ ಅದು ಏನೋ ಕೆಟ್ಟೋಗಿದೆ ಎಂದಿದ್ದೆ. ತಡ ಅವನ ಕೆನ್ನೆಗೆ ಜೋರಾಗಿ ಹೊಡೆದು ಬೇಗ ರೆಡಿ ಮಾಡು ಎಂದವಳ ಮುಖ ಬೆವರಿನಿಂದ ತೊಯ್ದಿದೆ. ಅಗಸ್ತ್ಯ ಇದನ್ನು ಅಲ್ಲೇ ಮರೆಯಲಿ ನಿಂತು ನೋಡಿದವನಿಗೆ ಆಶ್ಚರ್ಯ ಆ್ಯಂಡ್ ತುಸು ಕನ್ಫ್ಯೂಸು. ಎಂದೂ ಯಾರ ಮುಂದೆನೂ ಇಷ್ಟು ರೂಢಾಗಿ ನಡೆದುಕೊಂಡ ಹುಡುಗಿ ಅಲ್ಲ ಎಂದು. ಸಂಸ್ಕೃತಿ ತನ್ನ ಬೆಡ್ ಮೇಲೆ ಕೂತು ಗುಣ ಬಂದಿದ್ನಾ ಎಂದಳು. ಕೆಲಸದವರು ಇಲ್ಲ ಎಂದರು. ಆ ಮಾತು ಕೇಳಿದ ಹುಡುಗಿ ಬೆಡ್ನಿಂದ ಎದ್ದು ಎಲ್ಲ ಕೆಲಸದವ್ರನ್ನ ಕರೆದು, ನಮ್ಮ ಮನೆಯಲ್ಲಿ ಇರುವ ಇಷ್ಟು ಜನರನ್ನು ಬಿಟ್ಟು ಬೇರೆ ಯಾರೋ ಹೊರಗಿನವರು ಇದ್ದಾರೆ, ಹುಡುಕಿ ಬೇಗ ಎಂದು ಒಂದು ಜಾಗನೂ ಬಿಡಬೇಡಿ ಎಂದವಳು. ಬೆಡ್ ಮೇಲೆ ಕೂತವಳು ಬೆವರುವ ತನ್ನ ಮುಖಾನ ಕೊರಳನ್ನ ತನ್ನ ಸೆರಗಲ್ಲಿ ಒರೆಸುತ್ತಾ ತನ್ನ ರೂಮ್ ಪೂರ್ತಿ ಕಣ್ಣಾಡಿಸಿದ್ಲು. ಅಷ್ಟೊತ್ತಿಗೆ ಪವರ್ ಬಂತು. ನಿಧಾನಕ್ಕೆ ಎದ್ದವಳು, ನಾನು ಕಂಡಿದ್ದು ಕನಸ ಇಲ್ಲ ನಿಜಾನ ಎನ್ನುವಂತೆ ಹೋಗಿ ಕನ್ನಡಿ ಮುಂದೆ ನಿಂತರೆ ಅವಳ ಬಲಗೈ ತುಸು ಅಗಸ್ತ್ಯನ ಹಿಡಿತಕ್ಕೆ ರೆಡ್ ಆಗಿತ್ತು. ಸಂಸ್ಕೃತಿ ಅದನ್ನು ನೋಡಿ ಒಮ್ಮೆ ರೂಮ್ ಪೂರ್ತಿ ಚೆಕ್ ಮಾಡುತ್ತಾ ಬಂದವಳಿಗೆ ಅಗಸ್ತ್ಯ ಸಿಗಲಿಲ್ಲ. ಸಂಸ್ಕೃತಿ ಹೆದರಿ ಬೆವರುತ್ತಾ ನಿಂತು ಯಾರಾದರೂ ಇದ್ದೀರಾ ಎಂದಳು. ಆಗಲೂ ಅಗಸ್ತ್ಯ ಮಾತಾಡಲಿಲ್ಲ. ಅಷ್ಟೊತ್ತಿಗೆ ಮನೆ ಕೆಲಸದವರು ಯಾರೂ ಇಲ್ಲ ಮೇಡಮ್, ಎಲ್ಲ ಕಡೆ ಚೆಕ್ ಮಾಡುದು ಎಂದರು. ಸಂಸ್ಕೃತಿ ಸರಿ ಹೋಗಿ ಎಂದು ಕಳಿಸ್ತವಳು ಸೀದಾ ವಾಶ್ರೂಮ್ಗೆ ಹೋದವಳು ಮುಖದ ಮೇಲೆ ಉಟ್ಟ ಬಟ್ಟೆಯಲ್ಲೇ ನೀರು ಬಿಟ್ಟು ನಿಂತವಳನ್ನ ನಿಂತು ನೋಡುತ್ತಿದ್ದ ಅದೇ ವಾಶ್ರೂಮ್ನಲ್ಲಿ ಅಗಸ್ತ್ಯ. ಅಗಸ್ತ್ಯನಿಗೆ ಅವಳ ಈ ವರ್ತನೆ ತುಂಬ ವಿಚಿತ್ರ ಎನಿಸಿತು.
ತನ್ನ ಇಂದು ಯಾವತ್ತೂ ಹೀಗೆ ಎದುರಿದ್ದವಳಲ್ಲ ಎಂದು ಯೋಚಿಸ್ತಿದ್ದಂತೆ ಇಂದು ತನ್ನ ಬಟ್ಟೆ ಬದಲಿಸೋಕೆ ತನ್ನ ಸೆರಗು ಜಾರಿಸಿದ್ದು ನೋಡಿದ ಅಗಸ್ತ್ಯ ಸ್ಕ್ರೀನ್ ಬಟ್ಟೆ ಮರೆಯಲ್ಲೇ ನಿಂತು ಕಣ್ಮುಚ್ಚಿ ನಿಂತ. ಸಂಸ್ಕೃತಿ ಬಟ್ಟೆ ತೆಗೆದು ಬಾತ್ ಟವಲ್ ಸುತ್ತಿ ಹೊರಗೆ ನಡೆದ್ಲು. ಅಗಸ್ತ್ಯ ಒಮ್ಮೆ ಜೋರಾದ ಉಸಿರು ಬಿಟ್ಟು ಅಲ್ಲಿಂದ ಹೇಗೆ ಬಂದನೋ ಹಾಗೆ ತನ್ನ ಮನೆಗೆ ಹೋಗ್ತಾನೆ. ಅಂದು ಅಗಸ್ತ್ಯ ಸಂಸ್ಕೃತಿ ಇರುವ ರೂಮ್ ಕಡೆ ಇರುವ ರೂಮ್ನಲ್ಲೇ ಕೂತು ಯೋಚಿಸ್ತಿದ್ದ. ಎಷ್ಟೋ ಸಮಯ ನಿದ್ದೆ ಇಲ್ಲದೆ ಸ್ಮೋಕ್ ಮಾಡುತ್ತಾ ಕೂತ ಅಗಸ್ತ್ಯನ ಕಣ್ಣಿಗೆ ಸಂಸ್ಕೃತಿ ರೂಮ್ ಲೈಟ್ ಆನ್ ಆಗಿದ್ದು ಕಂಡಿತು. ಅಗಸ್ತ್ಯ ಹಾಗೆ ಕೂತು ನೋಡ್ತಿದ್ದ ಅವಳ ರೂಮ್ ಕಡೆನೆ. ಸಂಸ್ಕೃತಿ ಎದ್ದವಳು ಹೊಟ್ಟೆ ಹಿಡಿದು ಕಷ್ಟಪಟ್ಟು ಬೆಡ್ ಲೈಟ್ ಆನ್ ಮಾಡಿ ನೀರು ಕುಡಿದವಳು ಹೊಟ್ಟೆ ಹಿಡಿದು ಆ ರಾತ್ರಿ ಪೂರ್ತಿ ನಿದ್ದೆ ಮಾಡದೆ ಒದ್ದಾಡ್ತಿದ್ಲು. ಅಗಸ್ತ್ಯ ಅದನ್ನು ನೋಡಿ ಯಾಕಿಷ್ಟು ಇವಳು ಈಗ ಒದ್ದಾಡ್ತಿದ್ದಾಳೆ ಎಂದು ಮನಸ್ಸು ಸಂಕಟಪಟ್ಟರು ಅಲ್ಲಿಗೆ ಹೋಗುವ ಆಗಿಲ್ಲದ ಕಾರಣ ತನ್ನ ಕೈನ ತಾನೇ ಕಟ್ಟಾಕಿಕೊಂಡವನಂತೆ ಕೂತ. ಬೆಳಿಗ್ಗೆ ರಾತ್ರಿ ಹೇಗೆ ಕೂತು ಅಗಸ್ತ್ಯ ಸಂಸ್ಕೃತಿ ರೂಮ್ನ ನೋಡ್ತಿದ್ದೋ ಹಾಗೆ ಹುಡುಗ ಕೂತಲ್ಲೇ ನಿದ್ದೆ ಮಾಡಿದ್ದ. ಕಣ್ಣು ಬಿಟ್ಟವನ ಕಣ್ಣು ಹುಡುಕಿದ್ದೆ ಆ ಹುಡುಗಿನ. ಆದರೆ ಸಂಸ್ಕೃತಿ ಇನ್ನೂ ಮಲಗೇ ಇದ್ಲು. ಅಗಸ್ತ್ಯ ರಾತ್ರಿ ಇನ್ಸಿಡೆಂಟ್ ನೆನೆದು ಹುಷಾರಿಲ್ವಾ ಇವಳಿಗೆ ಎಂದವನು ಹೇಗೆ ತಿಳಿಯೋದು ಎಂದು ಗೊತ್ತಾಗದೆ ಕಂಪನಿ ಮ್ಯಾನೇಜರ್ಗೆ ಕಾಲ್ ಮಾಡಿ, ನಿಮ್ಮ ಮೇಡಮ್ ಎಷ್ಟೊತ್ತಿಗೆ ಬರ್ತಾರೆ, ಸ್ವಲ್ಪ ಮಾತಾಡೋದಿತ್ತು ಅವರ ಹತ್ರ ಎಂದ. ಅದಕ್ಕೆ ಮ್ಯಾನೇಜರ್, ಸರ್ ಇವತ್ತು ಮೇಡಮ್ ಮತ್ತು ಸರ್ ಇಬ್ಬರೂ ಸಿಗಲ್ಲ, ಮೇಡಮ್ಗೆ ಏನೂ ಹುಷಾರಾಗಿಲ್ಲ, ನಿಮ್ಮ ಫಾರ್ಮ್ಯಾಲಿಟೀಸ್ ಪೂರ್ತಿ ಮಾಡೋಕೆ ಅವರು ಬಂದಿದ್ರು ಎಂದ. ಅಗಸ್ತ್ಯ ತನ್ನ ತುಟಿನ ಕಚ್ಚಿ ಓಕೆ ಎಂದವನು, ಏನಾಗಿದೆ ಇವಳಿಗೆ ಎಂದು ಅಲ್ಲೇ ಕೂತು ನೋಡ್ದ. ಅಷ್ಟೊತ್ತಿಗೆ ಆ ಮನೆ ಮುಂದೆ ಒಂದು ಕಾರ್ ಬಂದು ನಿಂತಿತು. ಅದರಿಂದ ಗುಣವಂತ ಹಿಡಿದು ತುಸು ಬೇಗದ ನಡಿಗೆಯಲ್ಲೇ ಸೀದಾ ಬಂದವನು ಸಂಸ್ಕೃತಿ ರೂಮ್ಗೆ ಬಂದು ಅವಳ ತಲೆನ ಸವರಿ ಮಾತಾಡಿಸ್ದ. ಇದನ್ನ ಇಲ್ಲೇ ನಿಂತು ನೋಡುತ್ತಿದ್ದ ಅಗಸ್ತ್ಯನ ದವಡೆ ಮತ್ತೆ ಮುಷ್ಟಿ ಬಿಗಿದಿತ್ತು. ಸಂಸ್ಕೃತಿ ಕಣ್ಣು ಬಿಟ್ಟು ಎದ್ದು ಕೂತವಳು ಸ್ವಲ್ಪ ಸಮಯ ಮಾತಾಡುತ್ತಿದ್ದಂತೆ ಡಾಕ್ಟರ್ ಬಂದು ಅವಳಿಗೆ ಇಂಜೆಕ್ಷನ್ ಕೊಟ್ಟು ಕೆಲವು ಮಾತ್ರೆ ಕೊಟ್ಟು ಹೋದರು. ಗುಣವಂತು ಏನೋ ಕೆಲಸದವರ ಬಳಿ ಮಾತಾಡಿ ಸಂಜೆವರೆಗೂ ಸಂಸ್ಕೃತಿ ಜೊತೆನೇ ಇದ್ದ. ರಾತ್ರಿ ಆಯಿತು. ಅವನು ಸಂಸ್ಕೃತಿಗೆ ಹೇಳಿ ಹೊರಡ್ತಾನೆ. ಹುಡುಗಿ ತುಸು ನಗತ್ತಲೇ ಕಳಿಸಿಕೊಟ್ಟು ರೂಮ್ಗೆ ಬಂದು ಮಲಗಿದ್ಲು. ಅಗಸ್ತ್ಯ ಬೆಳಗ್ಗೆಯಿಂದನೂ ಪ್ರತಿ ಕ್ಷಣ ಮಿಸ್ ಮಾಡದೆ ನೋಡಿದ್ದ. ಈಗ ಎಂದಿನಂತೆ ಸ್ನಾನ ಮಾಡಿ ಸೀದಾ ಅವರ ಮನೆ ಹಿಂದಿಂದ ಸಿ ಸಿ ಟಿ ವಿ ಕಣ್ಣು ತಪ್ಪಿಸಿ ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಎಂದಿನಂತೆ ಇಂದು ತಾನೇ ಅಡುಗೆ ಮಾಡಿ ಊಟ ಮುಗಿಸಿ ತನ್ನ ರೂಮ್ ಸೇರಿದ ಹುಡುಗಿ ನೋಡಿದ ಅಗಸ್ತ್ಯನಿಗೆ ಹೊಟ್ಟೆ ಚೂರ್ರೆಂದು ಶಬ್ದ ಮಾಡಿತು. ಕಾರಣ ಬೆಳಗ್ಗೆಯಿಂದ ಅವನೇನೂ ತಿಂದಿಲ್ಲ. ಅಗಸ್ತ್ಯ ಶಿವಳನ್ನ ನೋಡಿಕೊಂಡು ಊಟ ತಿಂಡಿ ಏನೂ ಮಾಡಿಲ್ಲ, ಈಗ ಹೊಟ್ಟೆ ಹಸಿತಿದೆಯಲ್ಲ ಎಂದವನು ಕೆಲಸದವರು ಅವರವ್ರಿಗೆ ಕೊಟ್ಟಿದ್ದ ರೂಮ್ ಸೇರೋವರೆಗೂ ಕಾದು ಕಿಚನ್ಗೆ ಹೋಗ್ತಾನೆ. ಅಲ್ಲಿ ಅವನ ಪುಣ್ಯಕ್ಕೆ ಊಟ ಇನ್ನೂ ಉಳಿದಿತ್ತು. ಮೆಲ್ಲಗೆ ಸುತ್ತ ಒಮ್ಮೆ ನೋಡಿ ಊಟ ಬಡಿಸ್ಕೊಂಡವನು ಒಮ್ಮೆ ಸಾಂಬಾರನ್ನ ಸ್ಮೆಲ್ ಮಾಡಿ, ಇದು ಅವಳೇ ಮಾಡುವ ಅಡುಗೆ ಸ್ಮೆಲ್ ಎಂದು ಒಂದು ತುತ್ತು ತಿಂದು, ಇವಳು ಎಲ್ಲೇ ಬಂದರೂ ಊಟ ಮಾತ್ರ ಬದಲಾಯಿಸಲ್ಲ ಎಂದು ಊಟ ಮಾಡಿ ಕೈ ತೊಳೆದ ಹುಡುಗ ಪ್ಲೇಟ್ನ ಶಿಂಕ್ನಲ್ಲೇ ಹಾಕಿ ಬಂದ ದಟ. ಸೀದಾ ಮೆಲ್ಲಗೆ ಬಂದಿದ್ದೆ ಸಂಸ್ಕೃತಿ ರೂಮ್ಗೆ ಅವನು. ಅವಳು ಆಗಲೇ ಮಲಗಿದ್ಲು. ಅಗಸ್ತ್ಯ ಅವಳ ಬೆಡ್ ಮೇಲೆ ಕೂತು, ನೀನು ಏನೇ ಹೆಸರು ಇಟ್ಕೊಂಡು ಬಂದರೂ ಈ ಅಗಸ್ತ್ಯನ ಹೃದಯ ಸುಳ್ಳು ಹೇಳಲ್ಲ ಎಂದವನು ತುಂಬ ಹತ್ತಿರದಿಂದ ಅವಳ ಮುಖನ ನೋಡ್ದ. ಹುಡುಗಿ ಸೊಂಪಾಗಿ ಮಲಗಿದ್ಲು. ಅಗಸ್ತ್ಯ ಎರಡು ನಿಮಿಷ ಅವಳನ್ನೇ ನೋಡಿ, ಎರಡು ವರ್ಷ ಬೇಕಾಯ್ತಾ ನಾನು ನಿನ್ನ ನೋಡೋಕೆ? ಇಷ್ಟು ದೂರ ಬಂದ ನಿನಗೆ ಒಮ್ಮೆ ನನ್ನ ನೋಡಬೇಕು ಅನ್ನಿಸ್ಲಿಲ್ವಾ? ನೀನು ಮುಂದೆ ನಿಂತರೂ ಒಮ್ಮೆಯೂ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಮನಸ್ಸು ಬರಲಿಲ್ವಾ ನಿನಗೆ? ಇರಲಿ ಕಣೆ, ಈ ಅಗಸ್ತ್ಯನಿಗೆ ಚಾಲೆಂಜ್ ಅಂದರೆ ತುಂಬ ಇಷ್ಟ. ನಿನ್ನ ಬಾಯಲ್ಲೇ ನೀನೇ ಇಂದು ಎನ್ನುವುದನ್ನು ಬಾಯಿ ಬಿಡಿಸ್ಲಿಲ್ಲ ಅಂದರೆ ನಾನು ಸನ್ ಆಫ್ ಶಂಕರ್ ಪಟೇಲ್ ಅಲ್ಲ ಎಂದವನು ತನ್ನ ಕುಡಿ ಮೀಸೆ ತೇಡಿದ ತನ್ನ ಹೆಬ್ಬೆರಳಲ್ಲಿ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.